ಮಂಡೆ ಹಾಳು ಬರ್ತಾರೋ.
ಕಳ್ತನ ಮಾಡ್ಕೊಂಡು ಹೋಯ್ತಿದ್ಯಾ ಬ್ಯಾಗು? ನೆಲಮಂಗ್ಲದವರೆಗೂ ನಿಂತ್ಕೊಂಡೇ ಬಂದಿದ್ದೀವಿ ಗೈಸ್. ದನ ಮೆಸಳೆ.
ಯಾವುದು?
Good morning.
Good morning.
ಎಲ್ಲಿ? ನಮಸ್ಕಾರ Karnataka, welcome back to my YouTube channel. ನಮ್ಮ ಅಕ್ಕಂಗೆ ಅಪ್ಲೈ ಮಾಡೋಕ್ಕೆ ನಾನು, ನಮ್ಮ ಹುಡುಗ, ನಮ್ಮ ಅಕ್ಕ ಎಲ್ಲ ತುಮಕೂರು ಬಂದಿದ್ದೋ ಗೈಸ್.
ನಂತ ಗಿಫ್ಟು.
ಬಟ್ ಏನು ಅಂದರೆ ತಿರ್ಗಾ ಸೋಮವಾರ ಬರ್ಬೇಕಂತೆ ಅಪ್ಲೈ ಮಾಡೋಕ್ಕೆ. ನಮ್ಮ ಅಕ್ಕ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಲು. ಯಶು, ಯಾಕೆ ಯಶು ಬೇಜಾರಾಗಿದ್ಯಾ?
ಮತ್ತೆ ಮಂಡೆ ಹಾಳು ಬರ್ತಾರೋ.
ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಓಡಾಡ್ ಓಡಾಡ್ ಬೇಜಾರಾಗ್ಬಿಟ್ಟೈತೆ ನೋಡ್ರಿ. ಬಂದು ನೋಡ್ತಾನೆ. ಸ್ನ್ಯಾಪ್ ಯಾವಾಗಲೂ ಸ್ನ್ಯಾಪ್ ಸ್ನ್ಯಾಪ್ ಅಂತ ಇರ್ತಾಳೆ ಗೈಸ್. ಪಾನಿಪುರಿ ಅದೇ ಕಳ್ತನ ಮಾಡ್ಕೊಂಡು ಹೋಯ್ತಿದ್ಯಾ ಬ್ಯಾಗು?
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಕಳ್ತನ ಮಾಡ್ಕೊಂಡು ಹೋಯ್ತಿದ್ಯಲ್ಲ ಯಶು. ನೆಕ್ಸ್ಟ್ ತುಮಕೂರ್ಗೆ ಹೋಗ್ಬೇಕಲ್ಲ ಯಶು, ಕಾಲೇಜು ಏನ್ ಮಾಡ್ತೀಯ ಅವಾಗ? ಗೈಸ್, ಕೊನೆಗೂ ಮನೆಗೆ ಬಂದು, ಬಟ್ ಏನ್ ಗೊತ್ತಾ, ತುಮಕೂರಿಂದ ನೆಲಮಂಗ್ಲದವರೆಗೂ ನಿಂತ್ಕೊಂಡೇ ಬಂದಿದ್ದೀವಿ ಗೈಸ್. ಸಿಕ್ಕಾಪಟ್ಟೆ ಬೇಜಾರೇ ಆಗೋಯ್ತು. ಅದ್ರಲ್ಲಿ ಬೇರೆ ಮಳೆ ಬೇರೆ ಬಂದ್ಬಿಡ್ತಾ. ಬಸ್ಸಲ್ಲಿ ಯಾವ ಬಸ್ಸು ಖಾಲಿ ಇರಲಿಲ್ಲ, ಎಲ್ಲ ತುಂಬೋಗಿತ್ತು. ನಮ್ಮ ಅಕ್ಕ ಅಂತೂ ಫುಲ್ಲು ಬೇಜಾರು ಮಾಡ್ಕೊಂಬಿಟ್ಟವ್ರು ಪಾಪ, ನೆಕ್ಸ್ಟ್ ಹೆಂಗೆ ಓಡಾಡೋದು ಅಂತ.
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ನಮ್ಮ ಹುಡುಗ ಭಾಷಾಗಡಿ ತಮ್ಮಂದಾನೆ, ರೌಂಡ್ ಹೋಗ್ ರೌಂಡ್ ಹೋಗ್ಬೇಕು ಗೈಸ್ ಇವಾಗ.
ನಿಮ್ಮ ಅಪ್ಪ ಮೆಟ್ಟ ಹೊಡಿತದ ಬರಲೇ.
ಇವನೇ ನೋಡ್ರಿ ತಾಂಡಿರೋ ಶಿಷ್ಯ, ನನ್ನ ಶಿಷ್ಯ.
ನಮಸ್ಕಾರ ಗಾಂಡು.
ಗೊತ್ತಾ ಗೈಸ್, ಇವ್ ನೋಡ್ರಿ, ಇವನು ಎಲ್ಲ ನೋಡಿದೀರ ಅವನ್ನ, ನಮ್ಮ ದೋಸ್ತು, ಶಿಷ್ಯ, ನನ್ನ ಶಿಷ್ಯ.
ನಗುವಾಗ ಎಲ್ಲ ನೆಂಟ, ಅಳುವಾಗ ಯಾರೂ ಇಲ್ಲ. ಹೆಗಲಿಗೆ ಹೆಗಲು ನೀಡೋ ಈ ಸ್ನೇಹ ಹಂಗೇನಲ್ಲ. ಒಡ ಹುಟ್ಟಿದವರು ಬೆಳೆದ.
ನಮ್ಮ ಹುಡುಗ ನೋಡ್ರಿ, ಫುಲ್ ಕೆಲಸ ಕೆಲಸ ಮಾಡ್ತಾನೆ. ಸಿಕ್ಕಾಪಟ್ಟೆ ಹಾರ್ಡ್ ವರ್ಕರ್ ಗೈಸ್ ನೋಡ್ರಿ.
ಓಡ ಆಡ್ಬರ್ತಾರ ಈ ಮೈನಾ.
ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಏನೋ ಮಾಡ್ತಾನೆ ನೋಡ್ರಿ ಸೊಂದ್ರೆ.
ಜಾಮ್ ಆಗ್ಬಿಟ್ಟದ್ಲೇ.
ಇಂಥ ಇಂಥ ಒಳ್ಳೆ ಕೆಲಸಗಳೆಲ್ಲ ಮಾಡ್ತಾ ಇರ್ತಾನೆ ಗೈಸ್ ಅವಾಗ ಅವಾಗ.
ಬಂದ್ಬಿಡ್ ಬಂದ್ಬಿಡ್ತು ಲೈಕೆ ಬಂದ್ಬಿಡ್ತಲೇ.
ಡ್ಯಾನ್ಸ್ ಆಡ್ ಮಚ್ಚ.
ಯಾರು ಇವರೆಲ್ಲ?
ಮಚ್ಚ, ಓಯ್, ಡ್ಯಾನ್ಸ್ ಆಡ್, ಡ್ಯಾನ್ಸ್ ಆಡು. ಡ್ಯಾನ್ಸ್ ಆಡ್, ಡ್ಯಾನ್ಸ್ ಆಡ್, ಡ್ಯಾನ್ಸ್ ಆಡು. ಮಾ, ಲವ್ you.
ಪ್ರಾಣ ಒತ್ತೆ ಇಟ್ಟು ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ. ಕಾಣುವ ದೈವವೇ ಕಂಬನಿ ಇಟ್ಟರೆ ಬದುಕಿಗೆ ಅರ್ಥ ಎಲ್ಲಿದೆ?